ಜಪಾನಲ್ಲಿ ಏನು ಗೊತ್ತಾ ಅದ್ಭುತ, ನೀವು ಎಲ್ಲೇ ತಿರುಗಿದ್ರು ಏನಾದರೂ ಒಂದು ಅದ್ಭುತ ಕಾಣಿಸುತ್ತೆ ಅಂತ ಜಪಾನ್ ದೇಶನ ನಾನು ಆಶಾ ಇಬ್ಬರೇ ನೋಡಿದ್ರೆ ಸಾಕಾ?
ಇಡೀ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬನೇ ಕರ್ಕೊಂಡ್ ಬಂದಿದ್ವಿ. ಬನ್ನಿ ಹೋಗಿ ಜಪಾನ್ ಎಕ್ಸ್ಪ್ಲೋರ್ ಮಾಡೋಣ.
ಜಪಾನ್ಗೆ ಸ್ವಾಗತ ಸುಸ್ವಾಗತ. ಜೋಶ್ ಹೇಗಿದೆ? ಓಹೋ ಆಶಾ ಅಲ್ಲಿ ನೋಡು. ಓ ಏನಿದು ನಿಜವಾದ ಗ್ಲೋಬ್ನೇ ತೋರಿಸ್ತಾವ್ರೆ.
ನಮ್ಮ ಕರ್ನಾಟಕದ ಬಾವುಟ ಮೌಂಟ್ ಫೂಜಿ ರಾರಾಜಿಸ್ತಾ ಇದೆ.
ಸೂಪರ್ ಆಗಿದೆ ಗುರು ದೇವಸ್ಥಾನ. ಜೈ ಕರ್ನಾಟಕ. ಇವಾಗ ಜಪಾನಿಂದ ನಮ್ಮ ಗ್ರೂಪ್ ಅರೈವ್ ಆಗಿದೆ, 40 ಜನದು. ಎಲ್ಲರೂ ಹೋಟೆಲ್ಗೆ ಚೆಕ್ ಇನ್ ಆಗ್ತಾ ಇದ್ದಾರೆ.
ಟೋಕಿಯೋದಲ್ಲಿ ನಾವು ಶಿಂಗಾವೆ ಪ್ರಿನ್ಸ್ ಹೋಟೆಲ್ ಇದ್ದೀವಿ. ಹೋಟೆಲ್ ಮಾತ್ರ ಸೂಪರ್ ಆಗಿದೆ. ಲಾಬಿ ಅಂತೂ ಫುಲ್ ಆರ್ಟಿಸ್ಟಿಕ್ ಆಗಿ ಮಾಡಿದಾರಪ್ಪ.
ಹೀಗಿದೆ ಹೋಟೆಲ್ ಮಾತ್ರ, 4 ಸ್ಟಾರ್ ಹೋಟೆಲ್ಲು. ಚಿನ್ನು ಬ್ರೇಕ್ಫಾಸ್ಟ್ ಎಲ್ಲ ಸಖತ್ತಾಗಿದೆ ಅಂದರೆ ಎಲ್ಲಿದೆ ಬ್ರೇಕ್ಫಾಸ್ಟ್?
ನನಗೆ 10 ನಿಮಿಷ ಆಯ್ತು ಏನೇನಿಂದ ಫಿಗರ್ ಔಟ್ ಮಾಡೋಕ್ಕೆ, ಅಷ್ಟು ಚೆನ್ನಾಗಿತ್ತು ಬ್ರೇಕ್ಫಾಸ್ಟ್ ಸ್ಪ್ರೆಡ್ ಮಾತ್ರ ಇಲ್ಲಿ.
ರೆಡಿಯಾಗಿ ಎಲ್ಲ ಕೂತ್ಕೊಂಡಿದ್ದಾರೆ, ನೋಡೋಣ ಏನು ಮಾಡ್ತಾ ಇದ್ದಾರೆ ಅಂತ. ಹಲೋ ಎಲ್ಲರಿಗೂ ಜೋಶ್ ಹೆಂಗಿದೆ? ಜೈ ಕರ್ನಾಟಕ. ಇದು ಜೋಶು, ಇದೇ ಜೋಶ್ ಸಂಜೆವರೆಗೂ ಇರುತ್ತೆ ಎಲ್ಲರಿಗೂ.
ಇದೆ ಆಗಸ್ಟ್ 18ನೇ ತಾರೀಕು ನಾವು ನಮ್ಮ ಮೂರನೇ ಯುರೋಪ್ ಟ್ರಿಪ್ನ ಸ್ಟಾರ್ಟ್ ಮಾಡ್ತಾ ಇದೀವಿ.
ಎಲ್ಗತ್ತಾ ಟೋಟಲ್ 8 ದೇಶ, ಸ್ವಿಟ್ಜರ್ಲೆಂಡು, ಜರ್ಮನಿ, ನೆದರ್ಲೆಂಡ್ಸು, 8 ಯುರೋಪಿಯನ್ ದೇಶಗಳು ಕರ್ಕೊಂಡು ಹೋಗ್ತಾ ಇದೀವಿ. ಆಗಸ್ಟ್ 18ನೇ ತಾರೀಕು 13 ದಿನ. ಈ ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ ನಿಮ್ಮ ಸ್ಲಾಟ್ಸ್ನ ಬುಕ್ ಮಾಡ್ಕೊಳ್ಳಿ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಅಸಕುಸಾ ಟೆಂಪಲ್ಗೆ ಹೋಗ್ತಾ ಇದೀವಿ. ಈ temple one of the oldest temple ಇಡೀ ಜಪಾನಲ್ಲಿ. ಆ ಟೆಂಪಲ್ಗೆ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ದೇವರ ಆಶೀರ್ವಾದ ಪಡೆಯೋಕ್ಕೆ ಹೋಗ್ತಾ ಇದ್ದಾರೆ. ಬುದ್ಧನ ಆಶೀರ್ವಾದ, ದೇವರ ಆಶೀರ್ವಾದ ಪಡೆಯೋಕ್ಕೆ ಹೋಗ್ತಾ ಇದ್ದೀರಾ? ಅಸಕುಸಾ ಟೆಂಪಲ್ಗೆ ಬಂದ್ವಿ. ಆಮೇಲೆ ಇದು ಬಂದ್ಬಿಟ್ಟು ಫಾರ್ಚ್ಯೂನ್ ಟೆಲ್ಲರು. ಇಲ್ಲಿ 100 ಯೆನ್ ಹಾಕ್ಬಿಟ್ಟು ನಮ್ಮ ಭವಿಷ್ಯನ ಹೇಳ್ತಾರಂತೆ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರು ಅವರ ಲಕ್ ಟ್ರೈ ಮಾಡ್ತಾ ಇದ್ದಾರೆ. 100 ಯೆನ್ ಹಾಕ್ಬಿಟ್ಟು ಇಲ್ಲಿ ಕಡ್ಡಿ ಅಳ್ಳಾಡಿಸಿ ತೆಗೆದ್ಬಿಟ್ಟು ಏನು ಬರುತ್ತೋ ಆ ನಂಬರಲ್ಲಿ ತೆಗಿಬೇಕು.
ವಿಶ್ ಮಾಡ್ಕೊಂಡು
ಹಾಂ, ಬೇಡ್ಕೊಬೇಕೇನಾದರೂ ಬೇಡ್ಕೊಳ್ಳಿ, ಇನ್ನೊಂದೆರಡು ಮಕ್ಕಳ ಹಂಗೆ ಅಂತ. ತೆಗೀರಿ ಅದನ್ನ.
ಓದಿ ಇವಾಗ ಅದೇನಿದೆ.
ಗುಡ್ ಫಾರ್ಚ್ಯೂನ್. ಓ ಕಡ್ಡಿ ವಾಪಸ್ ಹಾಕಿ. ಗುಡ್ ಫಾರ್ಚ್ಯೂನ್, ಪರವಾಗಿಲ್ಲ, ಬಿಸ್ನೆಸ್ ಇನ್ನೊಂದು ಸ್ವಲ್ಪ ಬೆಳೀಲಿ. ಎರಡನೇ ಸರಿ ಈ ದೇವಸ್ಥಾನಕ್ಕೆ ಬರ್ತಾ ಇರೋದು.
ನಮ್ ಕಡೆ ಕಾಲ್ ತೊಳ್ಕೊತೀವಿ, ಇಲ್ಲ ಕೈ ತೊಳ್ಕೊಳೋದು ಈ ದೇವಸ್ಥಾನದಲ್ಲಿ.
ಇಲ್ಲಿನ ದೇವಸ್ಥಾನಗಳಲ್ಲಿ ಚಪ್ಪಲಿ ಬಿಚ್ಚಂಗಿಲ್ಲ.
ಹೌದು,
ಆಮೇಲೆ ಇಲ್ಲಿ ಸಾಂಬ್ರಾಣಿ ಹಚ್ಚಿದ್ದಾರೆ. ಅಲ್ಲಿ ಹೋಗ್ಬಿಟ್ಟು ನಾವು ಹೊಗೆ ತಗೊಬೇಕು. ಏಂತಕ್ಕೆ ಅಂದರೆ ಇದು ನಮ್ಮ ಬಾಡಿನ ಪ್ಯೂರಿಫೈ ಮಾಡುತ್ತಂತೆ. ನೋಡಿ, ಹಿಂಗೆ ಹಿಡ್ಕೊಂಡು ಹೊಗೆನ ಹಿಂಗೆ ಹಿಂಗೆ ತೊಗೊಬೇಕು. ಹಿಂಗಾಶ ಹಿಂಗೆ ಹಿಂಗೆ ಅನ್ಕೊಬೇಕು ಹೊಗೆನ. ನಮ್ಮವರೆಲ್ಲ ಕೈ ಮುಕ್ಕೊಳಕ್ಕೆ ಹೋಗಿದ್ದಾರೆ ಬುದ್ಧನ ಕಣ್ ತುಂಬ್ಕೊಳ್ಳೋಕ್ಕೆ. ನಾವು ಹೋಗೋಣ ಮೇಲ್ಗಡೆ ಹೋಗ್ಬಿಟ್ಟು ಬುದ್ಧನ ಕಣ್ ತುಂಬ್ಕೊಳ್ಳೋಣ. ಹೇಗಿದ್ದಾರೆ ಬುದ್ಧ ನೋಡೋಣ.
ಆದರೆ ಏನಂದ್ರೆ ಇವರು ನಮ್ಮ ಕಲ್ಚರ ಫಾಲೋ ಮಾಡೋದ್ರಿಂದ ಈ ದೇವಸ್ಥಾನಕ್ಕೆ ಬಂದ ತಕ್ಷಣ ಇದು ಊದ್ಗಡ್ಡೆ ಹಚ್ಚಿರ್ತಾರೆ, ಸಾಂಬ್ರಾಣಿ ಹಚ್ಚಿರ್ತಾರೆ. ಆ ಸ್ಪಿರಿಚುವಲ್ ಫೀಲಿಂಗ್ ಬಂದ್ಬಿಡುತ್ತೆ, ಭಕ್ತಿ ಬಂದ್ಬಿಡುತ್ತೆ ಅದರೊಳಗೆ.
ಅಸಕುಸ ದೇವಸ್ಥಾನದ ಹತ್ರ ಫೇಮಸ್ ಏನು ಗೊತ್ತಾ, ಇಲ್ಲಿ 2000 ಪುಟ್ಟ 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 ಅಂಗಡಿಗಳಿದ್ವಂತೆ. ಅದು ಯಾವಾಗ? ಕೊರೋನಾ ಮುಂಚೆ. ಕೊರೋನಾ ಆದಮೇಲೆ ಆ 2000 ಇದ್ದಿದ್ದು 50% ಕಮ್ಮಿಯಾಗಿ 1000 ಅಂಗಡಿಗಳಿದೆ. ನಾನು ಎದುರುಗಡೆ ತೋರಿಸ್ತೀನಿ ನೋಡಿ,
ಜನ ಎಷ್ಟಿದ್ದಾರೆ ಅಂತ ಇಲ್ಲಿ.
ಎಷ್ಟು ಜನ ಇದ್ದಾರೆ ನೋಡಿ. ಯಾಕಂದರೆ ಇದು ಫುಲ್ಲು ಶಾಪಿಂಗ್ ಏರಿಯಾ, ತಿನ್ನಕ್ಕೆ ಏನೇನೋ ಸಿಗುತ್ತಂತೆ. ಬನ್ನಿ ಹಂಗೆ ಒಂದು ರೌಂಡ್ ಹೊಡ್ಕೊಂಬರೋಣ, ಏನೇನು ಸಿಗುತ್ತೆ ಅಂತ ನೋಡ್ಕೊಂಬರೋಣ. ಓಹೋ ಆಶಾ, ಅಲ್ಲಿ ನೋಡು, ಸಮ್ಮರ್ಗೆ ಬಿಸಿ ಹೆಂಗೆ ಹಾಕವ್ರೆ ಅಂತ.
Water spray.
ಇದು ಬಂದ್ಬಿಟ್ಟು ಶಾಪಿಂಗ್ ಏರಿಯಾ. ನಾನು ಹೇಳಿದ್ನಲ್ಲ 1000 ಅಂಗಡಿಗಳಿದೆ ಅಂತ ಇಲ್ಲಿ ಅಂತ ಹೇಳಿದ್ರು. ಆದರೆ ಎಷ್ಟು ಅಂಗಡಿಗಳಿದೆ ಗೊತ್ತಿಲ್ಲ. ಈ ಸ್ಟ್ರೀಟ್ ಫುಲ್ ಅದೇ ಅಂಗಡಿಗಳು ಅಂಗಡಿಗಳು ಅಂಗಡಿಗಳು, ಏನೇನೋ ಸಿಗುತ್ತೆ ತಿನ್ನೋಕ್ಕೆ ತಗೊಳಕ್ಕೆ ಎಲ್ಲ. ಇವ್ರದ್ದೆಲ್ಲ ಮಿನಿಯೇಚರ್ ಫಿಗರ್ಸ್ ಆಗಲಿ, ಈ ಥರ ಫಿಗರ್ಸ್ ಎಲ್ಲ ಆಗಲಿ, ಇವೆಲ್ಲ ಸ್ಪೆಸಿಫಿಕ್ ಟು ಜಪಾನ್ ಸ್ಟೈಲ್. ಇದಾಗಲಿ ಏನೋ ಒಂಥರ ಯೂನಿಕ್ ಗುರು, ಪುಟಾಣಿದು ಎಲ್ಲ ಕೀಚೆ ಥರ.
So cute girl, so cute.
ಇದು ಬಂದು ಜಪಾನೀಸ್ ಸ್ಟೈಲ್ ಡ್ರೆಸ್ಸು, ಚೆನ್ನಾಗಿದೆ ಒಂಥರ.
Kimonos. ಹಾಂ,
ಜಪಾನೀಸ್ ಸ್ಟೈಲ್ ಡ್ರೆಸ್ ಹೆಂಗಿದೆ ನೋಡಿ.
ಶೈ ಶೈ ಆಗ್ಬಿಟ್ರು, ಮುಚ್ಕೊಂಡು ಹೋಗ್ಬಿಟ್ರು.
ನಾಚಿಕೆ ಬಂದ್ಬಿಡ್ತು ಅವ್ರಿಗೆ.
ನೀವು ಟೋಕಿಯೋ ಅಂತ ಹೊಡೆದ್ರೆ ಈ ಬರದೇ ಈ ಸ್ಟ್ರೀಟ್ ವೆರಿ ಫೇಮಸ್ ಸ್ಟ್ರೀಟು. ಇವತ್ತು ಈ ಪ್ಲೇಸಲ್ಲಿ ಯಾವತ್ತೂ ಖಾಲಿಂದ ಸಿಗಲ್ಲ ನಿಮಗೆ, ಯಾವಾಗಲೂ ಜನ ಇರ್ತಾರೆ
ಅಶಾ, ನಿಂದು ಹಲೋ ಕಿಟ್ಟಿ ಬೊಂಬೆ ಅಲ್ಲಿ, ಓ ಡಿಫ್ರೆಂಟ್, ಇವು ಜಪಾನೀಸ್ ಸ್ಟೈಲಲ್ಲೇ ಇದೆ ಅದು.
ಅಲ್ವಾ?
ಚೆನ್ನಾಗಿದೆ ಗುರು. ಅಂಗಡಿಗಳಿಗೂ ಪೇಂಟ್ ಮಾಡ್ಕೊಂಬಿಟ್ಟವ್ರೆ ಶಟರ್ಗಳಿಗೆ.
ಅದು ಕ್ಯೂಟಾಗಿ ಕಾಣಬೇಕು. ಹಾಂ,
ಓ, ನಮ್ಮ ಅಜಯ್ ಅವ್ರು ಇಲ್ಲೇ ಇದ್ದಾರೆ. ಸರ್, ಏನು ತಗೊಂಡ್ರಿ?
ಇಲ್ಲ, ತಗೊಳ್ಳಿಲ್ಲ. ವಿಂಡೋ ಶಾಪ್ ಮಾಡ್ತಾ ಇದೀನಿ, ಕೌಂಟ್ ಮಾಡ್ತಾ ಇದೀನಿ ಎಲ್ಲ.
ತಗೊಳ್ಳಿ. ಆ್ಯಕ್ಚುಲಿ ಪ್ರೈಸಸ್ ರೀಸನಬಲ್ ಅನಿಸ್ತಾ ಇದೆ, ವೆರಿ ರೀಸನಬಲ್ ಅನಿಸ್ತಾ ಇದೆ ಪ್ರೈಸಸ್.
ಹಾಂ
ಅಯ್ಯೋ, ಬೆಕ್ಕಿಗೆ ಹಾಕಿರೋಣ, ನಾನು ನನಗೆ ಅಂತ ಅನ್ಕೊಂಡೇ ಇದ್ದೀನಿ.
ಹಾಂ, ಬೆಕ್ಕು ಹಾಕದ ಅದು.
ಬೆಕ್ಕಿಗೆ ಹಾಕೋದು ಏನು ಇಷ್ಟು ಚಿಕ್ಕದಿದೆಯಲ್ಲ ಅಂತ.
ನೀನು ಬೆಕ್ ಥರನೇ ಇದೆಯಾ ಬಾ.
ನಂಗೆ ಬೆಕ್ಕು ಬೇಡ, ನಾಯಿಗೆ ಹಾಕೋದು ಬೇಕು. ಇದೆಲ್ಲ ಫೇಸ್ ಮಾಸ್ಕು ಮತ್ತು ಸ್ನ್ಯಾಕ್ಸು ಎಲ್ಲ ಸಿಗುತ್ತೆ ಈ ಅಂಗಡಿಯಲ್ಲಿ.
ಕಯೋಶಿ, ಬಟ್ ಸ್ಮಾರ್ಟ್ ಕಯೋಶಿ.
ಮಟ್ಸುಮ ಕಯೋಶಿ
ಇದೇನು ಪ್ರಮೋಷನ್ ಇಲ್ಲ, ಜೆನ್ಯೂನ್ ಆಗಿ ನಮ್ಮ ಗೈಡ್ ಹೇಳಿದ್ದು, ಅವ್ರು ಯೂಸ್ ಮಾಡ್ತಾರಂತೆ ಬಿಸಿಲು ಜಾಸ್ತಿ ಇದ್ದಾಗ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಎಲ್ಲರೂ ಕೊರಿಯನ್ ಪ್ರಾಡಕ್ಟ್ಸು ಕೊರಿಯನ್ ಪ್ರಾಡಕ್ಟ್ಸ್ ಅಂತಾರೆ, ಜಪಾನೀಸ್ ಪ್ರಾಡಕ್ಟ್ಸು ತುಂಬ ಚೆನ್ನಾಗಿದೆ. ಹಲೋ ಅಜ್ಜಿ, ಒಳಗಡೆ ಬಂದಿದ ತಕ್ಷಣ ಎಷ್ಟು ತಣ್ಣಗಾಯ್ತು ಗೊತ್ತಾ ಫೀಲಿಂಗು, ಸಖತ್ತಾಗಾಯ್ತು.
ಕವರ್ ಮಾಡಿದ್ದಾರೆ, ಅದಕ್ಕೆ
ಹಾಂ, ಅದಕ್ಕೆ ಫುಲ್ ಕವರ್ ಮಾಡೋರಲ್ಲ, ಅದಕ್ಕೆ.
ಜಾಸ್ತಿ ಅನಿಸ್ತಿಲ್ಲ ಕಣ ನಿಂಗೆ ಈ ಸತಿ ಸ್ವಲ್ಪ.
ಏನು ಜನಗಳ ಇಲ್ಲ ಪ್ರೈಸಾ?
ಎರಡು ಜಾಸ್ತಿ ಆಗಿದೆ.
ಪ್ರೈಸ್ ಆಬ್ವಿಯಸ್ಲಿ ವರ್ಷದಿಂದ ವರ್ಷಕ್ಕೆ ಪ್ರೈಸ್ ಜಾಸ್ತಿ ಆಗೇ ಆಗುತ್ತೆ. ನಾವು ಬಂದು ಒಂದು ವರ್ಷ ಆಯಿತು, ಪ್ರೈಸ್ ಜಾಸ್ತಿ ಆಗೇ ಆಗಿರುತ್ತೆ.
ಎಕ್ಸಾಕ್ಟ್ಲಿ ಅಲ್ವಾ? ಹಾಂ,
ಇಲ್ಲಿ ಎಲ್ಲರೂ ದೊಡ್ಡೋರಿಂದ ಚಿಕ್ಕೋರು ಈ ಥರ ಬೊಂಬೆಗಳ್ನ ಬ್ಯಾಗಿಗೆ ತಗ್ಲಾಕೊಂಡಿರ್ತಾರೆ. ಎಷ್ಟು ಕ್ಯೂಟ್ ಆಗಿದೆ. ಅಷ್ಟಿಲ್ಲದೆ ಇವೆಲ್ಲ ಹಾಕೋರಾ?
ಹಲೋ ಕಿಟಿ ತಗೊಂಡ್ಲ ಇದೆ ಹಲೋ ಕಿಟಿನ?
ಚೆನ್ನಾಗಿದೆ. ಅದೇ ಕಿಚನ್ ಇದೆಯಾ ಅದಕ್ಕೆ ಹಾಕೊಳ್ಳೋಕ್ಕೆ? ಇಲ್ಲ.
ಹಾಂ, ಕಿಚನ್ ಇಲ್ಲ.
ಹಾಂ, ನಡೀರಿ. ಕಮ್ಮಿನೇ ಆ್ಯಕ್ಚುಲಿ. ಈ ಪಾರ್ಟ್ ಆಫ್ the area ತುಂಬ ಕಮ್ಮಿ ಇದೆ ಟೋಕಿಯೋಲ್ಲಿ ಶಾಪಿಂಗ್ಗೆ. ಹಂಗೆ ನೋಡ್ಕೊಂಡು ಹೋಗ್ತೀರಾ, ನೋಡ್ಕೊಂಡು ಹೋಗ್ತಾನೇ ಇರ್ಬೋದು. ಏನಾದರೂ ಒಂದು ಡಿಫ್ರೆಂಟ್ ಆಗಿರೋದಿದೆ. ನಾವು ಜಪಾನ್ಗೆ ಎರಡನೇ ಸರಿ ಬಂದರು. ಈ ಸರಿ ನಮ್ಮ ಕನ್ನಡಿಗರಿಗೆ ಕರ್ಕೊಂಬಂದು ಇಲ್ಲಿ ಅವ್ರಿಗೆ ತೋರಿಸ್ತಾ ಇರೋದ್ರಿಂದ ನಮಗೇನೋ ಒಂಥರ ಖುಷಿ ಅನಿಸುತ್ತೆ. ನಿಮಗೆ ಆಶಾ?
ಎಲ್ಲ ಯೂನಿಕ್ನೆಸ್, ಆ ಯೂನಿಕ್ನೆಸ್ನ ಅವ್ರಿಗೆ ತೋರಿಸ್ಕೊಡ್ತಾ ಇದ್ದೀವಿ. ಅವರು ಕೂಡ ಅಷ್ಟೇ ಎಂಜಾಯ್ ಮಾಡ್ತಾರೆ, ಶಾಪಿಂಗ್ ಮಾಡ್ತಾ ಇದ್ದಾರೆ ಇಡೀ ಸ್ಟ್ರೀಟಲ್ಲಿ. ಖುಷಿ, ನಿಜವಾಗ್ಲೂ ಖುಷಿ ಫೀಲ್ ಆಗ್ತಾ ಇದೆ.
ಎಲ್ಲ ಕಡೆ ಆಟೋಮೆಟಿಕ್ ಮಾಡಿಕ್ಬಿಟ್ಟವ್ರೆ. ನಾವೇನು ಗೊತ್ತಾ, ಇಲ್ಲಿ ನಮ್ಗೆ ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡ್ಕೊಬೇಕು.
ಮಚ.
ಹಾಂ, ಮಾಚ 400
ಓಕೆ,
ಅಷ್ಟೇ. ದುಡ್ಡು ಬಂತು, ಕಾಯಿನೂ ಬಂತು, <laughs> ಅಷ್ಟೇ.
ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಇಷ್ಟೇ.
ಎಷ್ಟಾದ್ರು ದುಡ್ಡು ಹಾಕಿ, ಲಕ್ಷನಾದರೂ ಹಾಕಿ, ಏನಾದರೂ ಹಾಕಿ. ಓ, ಇಲ್ಲಿ ಕೊಟ್ಬಿಟ್ರು ಅಕ್ಕೆ.
ಅರಿಗಾತೋ ಅರಿಗಾತೋ.
ಅಶೋ ರೆಡಿ ಮಾಡಿಕ್ಬಿಟ್ಟಿದ್ರು ಅಲ್ವಾ?
Sofa service.
ನೀನಲ್ಲಿ ಹೊಡೆದಿದ ತಕ್ಷಣ ಇಲ್ಲಿ ಟಕ್ ಅಂತ ರೆಡಿ ಮಾಡ್ತಾರೆ, ಟಕಾರ ಅಂತ ಕೊಟ್ಟರು ಗುರು.
ಮಚ
ಈ ಥರ ಇದ್ದರೆ ಒಂದು 100 ಜನ ಇದ್ರೂ ಕ್ಯೂ ಆಗಲ್ಲ, ಪಟ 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 ಬಂದು ಎತ್ಕೊಂಡು ಹೋಗ್ತಾ ಇರ್ಬೋದು. ಇದು ಸ್ವೀಟ್ ಐತೆ, ನಮ್ಮ ಸಾಫ್ಟಿ ಐಸ್ ಕ್ರೀಮ್ ಥರ ಐತೆ.
ಸ್ವೀಟ್ ಇದೆ.
ನಾನು ಹೋಗಿದ್ದು ವಿದ್ಯಾವರ್ಧಕ ಸ್ಕೂಲಲ್ಲಿ. ಅಲ್ಲಿ ನಮಗೆ ಶನಿವಾರದೊತ್ತು ಊಟಕ್ಕೆ ಬಿಡ್ತಾಯಿದ್ರು. ಅಲ್ಲೊಂದು ಐಸ್ ಕ್ರೀಮ್ ಅಂಗಡಿಗೆ ಹೋಗ್ಬಿಟ್ಟು ತಿಂತಿದ್ವಿ ಸಾಫ್ಟಿ ಅಂತ. ಅವಾಗ ತಾನೇ ಬಂದಿತ್ತು. 5 ರೂಪಾಯಿಗೆ ಒಂದು ಸಾಫ್ಟಿ
ನಾನು ತಿಂದಿದ್ದೀನಿ 5 ರೂಪಾಯಿ ಸಾಫ್ಟಿ.
ಅಲ್ವಾ?
ಸ್ವಲ್ಪ ವೆನಿಲಾ ಫ್ಲೇವರ್ ಅಷ್ಟೇ ಬರ್ತಿದ್ದು ಅಲ್ಲಿ.
ತುಂಬ ಫೇಮಸ್ಸು. ನೀವೇನಾದರೂ 5 ರೂಪಾಯಿ ಸಾಫ್ಟಿ ತಿಂದಿದ್ರಾ? ಕೆಳಗಡೆ ಕಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ. ಅಸಕುಸ ಟೆಂಪಲ್ ನೋಡಿಕೊಂಡು ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾ ಇದೀವಿ ಗೊತ್ತಾ? ಇಡೀ ಜಪಾನಲ್ಲಿ one of the famous street ಯಾವ್ದಶ?
ಅಕ್ಕಿ ಬಾರ.
ಫುಲ್ಲು ಶಾಪಿಂಗ್ ರೀಜನ್ನು, ಆ್ಯನಿಮಿ ಅಂತೆ, ಗ್ಯಾಜೆಟ್ಸ್ ಅಂತೆ, ಏನೇನೋ ಸಿಗುತ್ತಂತೆ. ಆ ಅಕ್ಕಿಬಾರ ರೀಜನ್ಗೆ ಹೋಗ್ತೀವಿ ಈಗ, ನೋಡೋಣ ಹೇಗಿರುತ್ತೆ. Welcome to the famous Akihabara street. ನಾವು ಹೋದ ಸರಿನೂ ಇಲ್ಲಿ ಕರ್ಕೊಂಬಂದ್ವಿ. ಈ ಸರಿ ನಮ್ಮ ಇಡೀ ಕರ್ನಾಟಕದವ್ರನ್ನ, ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವ್ರು ಕರ್ಕೊಂಬಂದಿದ್ದೀವಿ. ಇದನ್ನು ತೋರಿಸ್ಬೇಕು ಅಂತ ನಂಗೆ ತುಂಬ ಆಸೆ ಇತ್ತು. ಸರ್ ನೋಡಿ, ಒಂದೊಂದು ಜಾಗನೂ ಅಮೇಝಿಂಗ್ ಆಗಿರುತ್ತೆ. ತಿರ್ಗಾಡ್ಕೊಂಬನ್ನಿ, ಆಮೇಲೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ ಹೇಗಿರುತ್ತೆ ಅಂತ.
ಇಲ್ಲಿ ನೋಡಿ, ಇಲ್ಲಿ ಓಡ್ತಾವ್ರೆ ಓಡ್ತಾವ್ರೆ ಇಲ್ಲಿ.
ಆಂಟಿ ಬನ್ನಿ ಇಲ್ಲಿ. ಏನು ಮಾಡಕ್ ಹೋದ್ರಿ, ಎಲ್ಲಿಗೋದ್ರಿ, ಏನು
ನಾವು ಬೆಳಿಗ್ಗೆಯಿಂದ ಫುಲ್ ಬ್ಯುಸಿ.
ಏನು ಫುಲ್ ತಿರ್ಗಾಡ್ತಾ? ಜಪಾನ್ ಇಷ್ಟ ಆಯ್ತಾ?
ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ, ತುಂಬ ಇಷ್ಟ, ತುಂಬ ಚೆನ್ನಾಗಿದೆ.
ತುಂಬ ಇಷ್ಟ ಆಯ್ತಾ? ಚೆನ್ನಾಗಿದೆಯಾ? ಒಂಥರ ಡಿಫ್ರೆಂಟ್ ಅಲ್ಲ, ಏನು ನೋಡಿದ್ರು ಹೊಸದಲ್ವಾ?
ಹೌದು, ಹೊಸದು, ಕ್ಲೀನು, ಪ್ರಾಮಾಣಿಕತೆ, ಜನರು ಒಳ್ಳೆಯವರು, ಭಾಳ ಚೆನ್ನಾಗಿದೆ.
ಹಾಂ, ಕ್ಲೀನಾಗಿದೆ, ಜನರು ಒಳ್ಳೆಯವರು. ಹಾಂ ಸರ್ ಬನ್ನಿ, ಹೇಗಿದೆ ಜಪಾನ್ ಹೇಳಿ?
ಜಪಾನ್ 2080ಯಲ್ಲಿ ಇದೆ.
ಏನಿದೆ? ಓ, ಆನಿಮಿ ಫಿಗರ್ಸ್ ಚಿನ್ನು ಫುಲ್ಲು. ಹೋದ ಸರಿ ಬಂದಾಗ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ, ಯಾರು ಎಷ್ಟೊಂದು ಥರ ತೊಗೊಂಡ್ವಿ. ಈ ಸರಿ ಸುಮ್ಮನೆ ನೋಡ್ಕೊಂಡು ಹೋಗ್ತೀವಿ ಅಷ್ಟೇ. ಹಬ್ಬ ಒಂಥರ ಕಣ್ಣಿಗೆ.
Hi girls.
ಇವೆಲ್ಲ ಚಿಕ್ಕ ಮಕ್ಕಳು ಪ್ರಾಣ ಬಿಡ್ತಾರೆ ಇವೆಲ್ಲ ನೋಡಿದ್ರೆ. ದೊಡ್ಡವರು ಅಷ್ಟೇ, ಚಿಕ್ಕ ಮಕ್ಳು ಒಬ್ಬಳೇ ಅಲ್ಲ, ದೊಡ್ಡವರು ಪ್ರಾಣ ಬಿಡ್ತಾರೆ ಅದನ್ನ ನೋಡಿದ್ರೆ. ಕಣ್ಣಿಗೆ ಹಬ್ಬ, ನೋಡಕ್ಕೆ ಹಬ್ಬ, ದುಡ್ಡಿದ್ರೆ ಇನ್ನೂ ಹಬ್ಬ. ಹಬ್ಬವೋ ಹಬ್ಬ ಹಬ್ಬ ಹಬ್ಬ.
ಆಶಾ, ಲಾಸ್ಟ್ ಟೈಮ್ ಆಡಿ ದುಡ್ಡು ಕಳ್ಕೊಂಡಿದ್ದೆ, ಈ ಸಲ ಕಳ್ಕತ್ತೀಯಾ?
ಎಸ್, ಓ ಕಳ್ಕೊಳ್ಳೋಣ.
ಅದು ಹಂಗೆ ಕಣ್ಣಿಗೆ ಸೆಳೆಯುತ್ತಲ್ಲ, ಬನ್ನಿ ಬನ್ನಿ ಅಂತ. ಇದು ನೋಡಿ, ಇದೇ ಕರೀತಾ ಇರೋದು, ಬನ್ನಿ ಬನ್ನಿ ದುಡ್ಡು ಕಳ್ಕೊಳ್ಳಿ ದುಡ್ಡು ಕಳ್ಕೊಳ್ಳಿ ಅಂತ.
ಎಸ್ಯಾ, ಇದೇನ್ ಗೊತ್ತಾ? ಜೂಜು ಜೂಜು ಜೂಜು.
ಜೂಜ್ ಸರ. ಏ ಸುಮ್ಮನೆ ಚಿನ್ನು, ನಿನ್ ಗೆಲ್ಲಲ್ಲ, ನಿನ್ಗೆ ಆಡಕ್ಕೆ ಬರಲ್ಲ ಮಾಡಲ್ಲ, ಸುಮ್ಮನೆ ಆಡಕ್ಕೆ ಹೋಯ್ತೀಯ, ಗೆಲ್ಲಲ್ಲ ಮಾಡಲ್ಲ.
ಓ 200 ಹಾಕೋಣ ಅತ್ಲಾಗೆ, ಹೋದ್ರೋಯ್ತು ಅಂತ.
ಚಿನ್ನು ಗೆಲ್ಲಲ್ಲ ಚಿನ್ನು ನೀನು.
ಯಾವ್ದು ಬೇಕು ನಿಂಗೆ? ಯಾವ್ದು ಬೇಕು ಹೇಳ್ಚಿನ್ನು, ತೆಕ್ಕೊಡ್ತೀನಿ.
ಹಾಂ, ಯಾವ್ದು ಬೇಕಾ?
ಯಾವ್ದು ಬೇಕು ತೆಕ್ಕೊಡ್ತೀನಿ. ಹಾಂ
ಇದೇ ತಗೋ ಹೋಗ್ಲಿ ಆಯ್ತಾಗೆ. ಮುಂದೆ ಮೂವ್ ಮಾಡು, ಮುಂದೆ ಮೂವ್ ಮಾಡು. ಏ ಹೋಯ್ತು ಹೋಯ್ತು, ಇನ್ನೇನು ಅಲ್ಲಿ ಬಂದು ಎತ್ಕೊತಿಲ್ವಾ?
ಹೋಯ್ತಾ? ನಾನು ಹೆಂಗ್ ಮಾಡ್ದೆ ಕಣ?
ನೀನು ಆ ಕಡೆ ತಳ್ಳಬೇಕಲ್ಲಿ, ತಳ್ಳು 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 ಬಿಡು, ಅಷ್ಟೇ ಮುಗ್ದೋಯ್ತು.
200
ಅದಕ್ಕೆ ಹೇಳಿದ್ದು 125 ರೂಪಾಯಿ.
ಇನ್ನೊಂದ್ಸತಿ
ಬೇಡ ಸಾಕು ಬಾ, ಬೇಡ ಬಾ, ಬೇಡ ಬಾ ಚಿನ್ನ. ಸಂತೋಷನಾ?
ಆಡ್ಬೇಕಾಗಿತ್ತು ಇನ್ನೊಂದ್ಸತಿ ನಾನು. ಯಾವ್ದು ಮೂವೇ ಆಗ್ಲಿಲ್ಲ ಕಿರಣ, ಮೋಸ ಮೋಸ, ಇದು ಮೋಸ.
ಅಯ್ಯೋ ಅಯ್ಯೋ.
ಚಿನ್ನ ಹಲೋ ಕಿಟ್ಟಿ ಕೊಡ್ಸ್ತೀನೋ?
ಇದು 200 ಕೊಟ್ಟು ನಾನು ಆಡ್ತೀನಿ, ಇದನ್ನ ನಾನು ಆಡ್ತೀನಿ ಕೊಡು.
ಹಾ
ದೇವ್ರೇ ಕಾಪಾಡಪ್ಪ. ಹಾಂ, 1 2.
I think so. ಆ ಹೊಡಿಮಾ, ಅದು ತುಂಬಾ ಫ್ರೆಜೈಲ್ ಇರುತ್ತದೆ ಆಕ್ಚುಲಿ.
ಮೋಸ ಗುರು ಅಜ್ಜಿ, ಬಡ್ಡಿ ಮಗಂದು ಬರೀ ಮೋಸ ಗುರು.
ಬರೀ ಮೋಸ, ಬರೀ ಮೋಸ.
ಈ ಥರ ಮಾಡಿ ಮಾಡಿನೇ ಎಷ್ಟು ಕಳೆದ್ವಿ ನಾವಲ್ಲಿ? 200 ಕಳೆದ್ವಿ, ಇಲ್ಲ ಎಷ್ಟು? 600, 800 ಜಪಾನೀಸ್ ಏನು ಹೊಗೆ.
400 ರೂಪಾಯಿ.
ಎಲ್ಲ ಕಡೆ ಇದೆ ಆನಿಮಿ ಗುರು. ಇಡೀ ಬಿಲ್ಡಿಂಗ್ ಬಿಲ್ಡಿಂಗ್ನೇ ಕವರ್ ಮಾಡ್ಕೊಂಬಿಟ್ಟವ್ರು ನೋಡಿ
ಏನ್ ಕ್ಯೂಟ್ ಆಗಿದಾವಲ್ಲ ಎಲ್ಲ ಒಂದು ಹುಡುಗಿನೂ ಕೂಡ.
ಅಲ್ವಾ? ಇಡೀ ಬಿಲ್ಡಿಂಗ್ ಬಿಲ್ಡಿಂಗ್ಗೆ ದೊಡ್ಡ ದೊಡ್ಡ ಪೋಸ್ಟರ್ ಹಾಕವ್ರೆ ಅಂದರೆ ಎಷ್ಟು ಕ್ರೇಜ್ ಇರ್ಬೇಕು ಇವ್ರಿಗೆ.
ನಾನೊಂದು ಬೊಂಬೆ ತಗೋಬೇಕು, ಗೊಂಬೆ ತಗೊಳಕ್ ಆಗ್ತಿಲ್ಲ ನಂಗೆ ಅವಾಗಿಂದ.
ಅದೇನು ಗೊತ್ತಾ, ಬಿಸಿಲಿದೆಯಾ ಸಖತ್ತು, ಒಳಗಡೆ ಫುಲ್ AC ಹಾಕ್ಬಿಟ್ಟವ್ರೆ. ಅದು ಪಾಸ್ ಆಗ್ತಿದ್ದಂಗೆ ಡೋರ್ ಹತ್ರ AC ತಾಳಿ ತಣ್ಣು ಹೊಡಿಯುತ್ತಾ, ಒಳಗೋಗ್ಬಿಡೋಣ ಒಳಗೋಗೋಣ ಅನಿಸುತ್ತೆ. ಏನಾಶಾ?
ನನಗೆ ಬೇಕು ಬೇಕು ನನಗೆ.
ಓ ಬೊಂಬೆಗಳು.
ಹ್ಞೂ, oh my god,
ಚಿನ್ನು, ಇದು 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 cute ಆಗಿದೆ, ಸಕ್ಕದಾಗಿದೆ Chinnu.
oh my god, oh this is cute.
Chinnu, this matches your style.
Me angry ಗುರು, ನಾನು ಆಂಗ್ರಿ ಆಗಿರ್ತೀನಿ ಯಾವಾಗ್ಲಾದ್ರೂ.
ಹಂಗೆ ಇರುತ್ತೆ, ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಏನು ಚಿನ್ನು ಇದು ಸ್ವರ್ಗ ಬೊಂಬೆಗಳ್ದು ಇಷ್ಟೊಂದು ಐತೆ. ಹಾಂ,
ಟೆಟ್ರಾಸನಸ್
ಏನು ಹಿಂಗೈತೆ?
ನಾನು ತಗೊಳ್ಳೇಬೇಕು, ಕ್ರೇಜಿ ಆಗ್ತೀನಿ ನನಗೆ. ಈ ಬೊಂಬೆಗಳು ನೋಡೋಕೆ ಇಷ್ಟನೇ ಅಷ್ಟೊಂದು ಇಷ್ಟ ಆಗ್ತಿಲ್ಲ, ಬಟ್ ಇಲ್ಲಿಂದ ತುಂಬ ಕ್ರೇಜಿ. ಇದೆಲ್ಲ DVD players Kiran, gaming DVD players ಆ ಅಂಗಡಿ ಇದು.
ಓ ಗೇಮ್ ಆಡೋಕ್ಕೆ ಸಖತ್ತಾಗಿದೆ ಗುರು.
ಹೌದು,
ಇಲ್ಲಿ ನೋಡಿ, ಇಲ್ಲಿ ಹೆಂಗಿದೆ.
ಭಯಾನಕ ಗುರು, ಏನೇನೋ ಇದೆ.
ಓ ಕಿರಣ್, ಕಿರಣ್ ಇನ್ನೊಂದು ಗೊತ್ತಾ, ಇದು ಕ್ಲಬ್ ಅಂತೆ, 24 ಅವರ್ಸ್ ಓಪನ್ ಅಂತ ಕ್ಲಬ್ಬು.
ಹಾಂ ಹಾಂ,
ಲಾಕರ್ ಫೆಸಿಲಿಟೀಸ್, ಶವರ್ ಇಲ್ಲ ತಗೊಬೋದಂತೆ ಕಿರಣ.
ಓ
ಹೊರಗಡೆ ಹೋಗೋ ಅವಶ್ಯಕತೆನೇ ಇಲ್ಲ, ನೀವು ಇಲ್ಲೇ ಆಟಾಡ್ಕೊಂಡಿರ್ಬೋದು ಅಂತ.
ಡೋರ್ ಹಾಕ್ಬಿಟ್ಟವ್ರೆ.
ಮೇ ಬಿ ಅಲ್ಲಿಂದ ಎಲ್ಲ ಎಂಟ್ರಿ ಇರುತ್ತೆ ಅನ್ಸುತ್ತೆ.
ಓಹೋ ಹೋ ಹೋ. ಒಂದ್ಸರಿ ಕ್ಲಬ್ಗೆ ಹೋದರೆ 24 ಅವರ್ಸ್ ಓಪನ್ ಕ್ಲಬ್ಬು. ಊಟ ತಿನ್ಕೊಂಡು ಕ್ಲಬ್ಬಲ್ಲಿ ಆಟ ಆಡ್ಕೊಂಡು ಎಲ್ಲ ಅವರೇ ಮಾಡ್ಬೋದು.
ಜಪಾನಿಗೆ ಬಂದಮೇಲೆ ಒನ್ ಆಫ್ the wonderland ಅಂತ ಹೇಳ್ಬೋದು ಟೀಮ್ ಲ್ಯಾಬ್ಸ್. ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಕ್ಕೆ ಹೋಗ್ತಾ ಇದೀವಿ. ಎಷ್ಟು ಎಕ್ಸೈಟ್ ಆಗಿದ್ದೀವಿ ಅಂದರೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಆಲ್ರೆಡಿ ಹೋಗಿದ್ದಾರೆ, ನಾವು ಲಾಸ್ಟಲ್ಲಿ ಹೋಗ್ತಾ ಇದೀವಿ. So welcome to the wonderland of Japan, teamLab.
ಗುರು ಏನು ಗುರು ಇಷ್ಟು ದೊಡ್ಡದಿದೆ? ಓ ಇನ್ನೂ ಮುಂದೆ ಎಷ್ಟೊಂದಿದೆ.
Oh my God, wow Kiran, see
ಹಾಂ, ಓ ಮೈ ಗಾಡ್, ಆ ಸ್ಮೆಲ್ಲು ಕೂಡ ಅದೇ ಥರ ಒಂಥರ ಬರ್ತಾ ಇದೆಯಲ್ಲ, ಸೂರ್ಯಕಾಂತಿ ಥರ.
ಅಲ್ಲ. ಓ ವಾವ್, ಒಂಥರ ಸ್ಟ್ರೆಸ್ ಎಲ್ಲ ತೆಗೆದು ಬಿಡುತ್ತೆ, ಒಂಥರ ಈ ಬೇರೆ ಪ್ರಪಂಚಕ್ಕೆ ಕರ್ಕೊಂಡು ಹೋಗ್ಬಿಡುತ್ತೆ, ಇಲ್ಯೂಷನ್ ಥರ ಆಗುತ್ತೆ.
ಓ ಮೈ ಗಾಡ್, ಇಲ್ಯೂಷನ್ ಥರ ಸಾಕಾಗಿದೆ ಗುರು. ಎಲ್ಲ ಕಡೆ ಹೋಗ್ಬೋದು. ಓ ಇಲ್ಲಿ ಈ ಥರ ಏನೋ ಪ್ರಾಣಿಗಳು ನಡ್ಕೊಂಡು ಹೋಗ್ತಾರ ಇಲ್ಲಿ ಇಲ್ಲಿ.
ಎಂಟ್ರಿ ಎಕ್ಸಿಟ್ ನೋಡಿದೆ.
ಮೈಂಡ್ ಬ್ಲೋಯಿಂಗ್ ಎಕ್ಸ್ಪೀರಿಯನ್ಸ್ ಅಲ್ಲ ಆಶಾ.
ಟೀಮ್ ಲ್ಯಾಬ್ ಬಾರ್ಡರ್ಲೆಸ್. ಬಾರ್ಡರ್ಲೆಸ್ ಎಂತಕ್ಕೆ ಅಂದರೆ ನಾವು ಯಾವ ರೂಮಲ್ಲಿ ಬೇಕಾದ್ರೂ ಹೋಗ್ಬೋದು, ಯಾವ ರೂಮಿಂದ ಕೂಡ ಬರ್ಬೋದು. ಎಲ್ಲ ಕಡೆ ಆರ್ಟ್ ವರ್ಕ್ ಆಗಿರ್ಬೋದು, ಇಲ್ಯೂಷನ್ ವರ್ಕ್ ಆಗಿರ್ಬೋದು, ಒಂಥರ ಮೈಂಡಿಂದ ಸ್ಟ್ರೆಸ್ನ ತೆಗೆಯುತ್ತೆ, ಒಂದು ಬೇರೆ ಪ್ರಪಂಚಕ್ಕೆ ಕರ್ಕೊಂಡು ಹೋಗುತ್ತೆ. ಜಪಾನಿಗೆ ಬಂದಾಗ ಇದನ್ನು ಟ್ರೈ ಮಾಡಲೇಬೇಕು.
ನಮ್ಮ ಕಣ್ಣು ನಾವೇ ನಂಬಕ್ಕಾಗಲ್ಲ, ಹಂಗೆ ಮಾಡಿದ್ದಾರೆ.
ಇಲ್ಲಿ
What is this?
ಕಿರಣ, ಬೇರೆ ಲೋಕಕ್ಕೆ ಕರ್ಕೊಂಡ್ಬಂದ್ಬಿಟ್ಟೆ ಕಿರಣ ನಿನ್ನ.
ಹಾಂ, ಓ
ಓ ಕೊನಿಚಿವಾ ಅರಿಗಾತೋ.
<laughs>
ಅಲ್ಲಿಂದ
ಇಲ್ಯೂಷನ್, ಫುಲ್ ಇಲ್ಯೂಷನ್.
ಹಾ
ಇಲ್ಲಿ
ಓ
ಮಿರರ್ ಹಾಕಿ.
ವಾಟರ್ ಡ್ರಾಪ್ಲೆಟ್ಸ್
ಮಳೆ ಬರ್ತಾ ಇದೆ.
Generation, generation to 15 generation, 1867.
ನಮ್ಮವರೆಲ್ಲ history ತಿಳ್ಕೊತಾವ್ರು ಜಪಾನ್ ಬಗ್ಗೆ.
So 1867, 15 generations, he tell the father, first, I don't like to get married.
Japan history ತಿಳ್ಕೊತಾ ಇದಾರೆ ಎಲ್ಲರೂ. ನಮ್ಮ ಅದ್ಭುತವಾದ guide Japan history explain ಮಾಡ್ತಾ ಇದ್ದಾರೆ.
ಮಳೆಯಲ್ಲಿ ಜೊತೆಯಲ್ಲಿ.
ಎಲ್ಲಿ ಜೊತೆಯಲ್ಲಿ ನಾವೊಬ್ಬರೇ ಅಲ್ಲ, ಎಲ್ಲರೂ ಕಪಲ್ ಕಪಲ್ಸ್ ಹೆಂಗ್ ಮಾಡ್ತಾರೆ ನೋಡಿ. ಒಳ್ಳೆ ಮುಂಗಾರು ಮಳೆ ಸೀನ್ ಆಗ್ಬಿಟ್ಟಿದೆ ಎಲ್ಲಾರ್ದು. ಗಂಡ ಹೆಂಡ್ತಿ ಗಂಡ ಹೆಂಡ್ತಿ ಗಂಡ ಹೆಂಡ್ತಿ ಅನ್ಯೋನ್ಯವಾಗಿ ಬರ್ತಾ ಇದಾರೆ. ಮಳೆಯಲ್ಲಿ ಜೊತೆಯಲ್ಲಿ ಅಂತ ಆಡಾಡ್ಕೊಂಡು.
ಪಾಪ ಮಗಳನ್ನ ದೂರ ತಳ್ಬಿಟ್ರು, ಗಂಡ ಹೆಂಡತಿ ಆರಾಮಾಗಿ ತಿರ್ಗಾಡ್ಕೊಂಡ್ ಬರ್ತಾವ್ರೆ.
ಅದು ಚಿಕ್ಕ ಛತ್ರಿ ಇಲ್ಲಿ, ಮಗಳು ದೊಡ್ಡದು ಕೊಟ್ಟಲ್ಲ ಪಕ್ಕ ಪಕ್ಕಕ್ಕೆ.
ನಾವೀಗ ಎಲ್ಲೋಗ್ತಾ ಇದೀವಿ ಆಶಾ?
ನಾವೀಗ ಇಂಪೀರಿಯಲ್ ಪ್ಯಾಲೇಸ್ ನೋಡಕ್ ಹೋಗ್ತಾ ಇದೀವಿ. ಸೊ ಒಳ್ಳೆ ಹಿಸ್ಟ್ರಿ ಹೇಳಿದ್ರು.
ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಮಳೆ ಬರ್ತಾ ಇದ್ರು ಛತ್ರಿಯಲ್ಲಿ ಜಪಾನ್ ಎಕ್ಸ್ಪ್ಲೋರ್ ಮಾಡಕ್ ರೆಡಿ ಆಗಿದ್ದಾರೆ.
The whole Tokyo.
Tokyo ಬಂದ್ಬಿಟ್ಟು one of the most populated city in the world.
And she got not much money, so she don't want to hire a taxi or whatever.
ಹಂಗೆ ಇಲ್ಲಿ ಬಿಲ್ಡಿಂಗ್ಗಳು ನೋಡಿ ಹೆಂಗಿದೆ, sky scrapers ಎಲ್ಲ.
She do not know how to drive also. She used bicycle
ಆಮೇಲೆ ನಿಮ್ಗೆ ಅಕ್ಕಪಕ್ಕ ಎಲ್ಲಾದರೂ ಏನಾದರೂ ಒಂಚೂರು ಗಲೀಜು ಕಾಣಿಸ್ತಾ ಇದೆಯಾ?
to go to all the places, and she start to get a mic.
ಏನು ಕಾಣಿಸ್ತಾ ಇಲ್ಲ, ಅಷ್ಟು ಕ್ಲೀನಾಗಿದೆ ಸಿಟಿ. ನಾವೀಗ ಸ್ಕೈ ಟ್ರೀಗೆ ಹೋಗ್ತಾ ಇದೀವಿ. ಇದು one of the tallest tower ಇಡೀ ಟೋಕಿಯೋಲ್ಲಿ. 634 ಮೀಟ್ರ್ ಇದೆ. ನಾವೀಗ 350 ಮೀಟ್ರಿಗೆ ಹೋಗ್ತೀವಿ. ಇಡೀ ಟೋಕಿಯೋ ಸಿಟಿ ಇಲ್ಲಿಂದ ಕಾಣಿಸುತ್ತಂತೆ.
ಬೆಸ್ಟ್ ಥಿಂಗ್ ಅಂದ್ರೆ ಬೆಳಗ್ಗೆ ಮಳೆ ಬಂತು ನಿಲ್ತಲ್ಲ, ಇವಾಗ ಫುಲ್ ಸ್ಕೈ ಕ್ಲಿಯರ್ ಆಗಿದೆ, ಫುಲ್ ಟೋಕಿಯೋ ಸಿಟಿ ಕಾಣುತ್ತೆ ನಮ್ಗೆ ಇವಾಗ. ನಮ್ಗಷ್ಟೇ ಅಲ್ಲ, ನಮ್ಮ ಫ್ಲೈಯಿಂಗ್ ಪಾಸ್ ಫ್ಯಾಮಿಲಿ ಕೂಡ ರೆಡಿ ಆಗ್ತಾ ಇದಾರೆ.
ಮ್ಯಾಮ್ ನೋಡೋಕೆ ರೆಡಿನಾ ಟೋಕಿಯೋ ಸಿಟಿನ ಮೇಲ್ಗಡೆಯಿಂದ? ಹಾಂ, ವ್ಯೂ ಎಲ್ಲ ಫುಲ್ ಕಾಣಿಸುತ್ತಂತೆ. ಮಳೇಲಿ ನೆಂದ್ಬಿಟ್ರಾ? 340 ಮೀಟ್ರು ಅಬೌವ್ ಹೋಗ್ಬಿಟ್ಟು ಇಡೀ ಟೋಕಿಯೋ ಸಿಟಿನ ನೋಡ್ತೀವಿ. ಸೂಪರ್ ಫಾಸ್ಟ್ ಲಿಫ್ಟಲ್ಲಿ ಹೋಗ್ತೀವಿ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಇಲ್ಲಿ ಕಾಯ್ತಾ ಇದೀವಿ. ಏನು ಕಾಣಿಸುತ್ತೆ ಮೇಲ್ಗಡೆಯಿಂದ?
Full Tokyo ಸಿಟಿನೇ.
full Tokyo city ಕಾಣಿಸುತ್ತಾ? ಇಷ್ಟನಾ ನೋಡೋಕ್ಕೆ? ಸೊ 350 ಮೀಟ್ರು.
ಎಷ್ಟೇ ಜನ?
ಅದಿಗೊತ್ತ ಗೊಸಾಯ್ ಮಾಸ್. ಎಲ್ಲರೂ ಕಿವಿ ಮುಚ್ಕೊಳ್ಳಿ ಒಂದ್ಸರಿ, ಮೇಲ್ಗಡೆ ಹೋಗ್ತೀನಿ ಗುಯ್ಯಿ ಅನ್ನುತ್ತೆ ಕಿವಿ ಒಂದ್ಸರಿ. ಓ ಅಲ್ಲಿ ಹೋಗ್ತಾ ಇದೀವಿ ನಾವು ಅಂತ. ಕಿವಿ ಅಂತ ಓಪನ್ ಆಯಿತು, ಕ್ಲೋಸ್ ಆಯಿತು. ಓ welcome ಕೊನಿಚಿವಾ. ಆ್ಯಕ್ಚುಲಿ ಬುರ್ಜ್ ಖಲೀಫಾ ಎಲ್ಲರೂ ಹೈಯೆಸ್ಟ್ ಅಂತಾರೆ, ಅದಲ್ಲ, ಟೋಕಿಯೋ ಟವರ್ ಹೈಯೆಸ್ಟ್. ಯಾಕಂದರೆ ಬುರ್ಜ್ ಖಲೀಫಾ ಬಂದ್ಬಿಟ್ಟು ಬಿಲ್ಡಿಂಗು, ಟವರು.
ಇದು ಬಂದು ಟವರ್.
ಆದರೆ ವ್ಯೂ ನೋಡಿ ಹೆಂಗೆ ಕಾಣಿಸುತ್ತೆ. ಮಳೆ ಬಂದು ನಿಂತಿರೋದಕ್ಕೆ ವ್ಯೂ ಏನು ಸಕ್ಕದಾಗಿ ಕಾಣಿಸ್ತಾ ಇದೆ ನೋಡಿ. ಓ ಮೈ ಗಾಡ್, ಫುಟ್ಬಾಲ್ ಸ್ಟೇಡಿಯಮ್ಮು, ಒಂದೊಂದು ಬಿಲ್ಡಿಂಗ್ಗಳು ಎಷ್ಟು ಚಿಕ್ಕದಿದೆ ನೋಡಿ. ಅಮೇಝಿಂಗ್ ಅಲ್ವಾ?
ಎಸ್ ಎಸ್.
ಓ ಯಾವುದೋ ನದಿ ಬೇರೆ ಹರಿತಾ ಐತಲ್ಲಿ.
ಏ river, whole river, Tokyo full ಒಂದು ರಿವರ್ ಇದೆ, ಅದು ಫುಲ್ ಸರೌಂಡಿಂಗ್ ನೋಡ್ಬೋದು ನಾವ್ ಇವಾಗ.
ಹಾಂ ಹಾಂ, ಬ್ಯೂಟಿಫುಲ್ ಆಗಿದೆ ಗುರು. ಬನ್ನಿ ಆಶಾ ಮೇಡಮ್. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಒಳ್ಳೆ ಅಮೇಝಿಂಗ್ ವ್ಯೂನ ಎಂಜಾಯ್ ಮಾಡ್ತಾ ಇದ್ದಾರೆ. ಕೇಳೋಣ ಮೇಡಮ್, ಹೆಂಗಿದೆ ವ್ಯೂ?
ಓ ತುಂಬಾ ಚೆನ್ನಾಗಿದೆ.
ಈ ವ್ಯೂ ಹೆಂಗಿದೆ?
ಬ್ಯೂಟಿಫುಲ್ ಆಗಿದೆ.
ಚೆನ್ನಾಗಿದೆಯಾ? ಬ್ಯೂಟಿಫುಲ್ ಆಗಿದೆಯಾ?
ಅದರಲ್ಲೂ ಫ್ಲೈಯಿಂಗ್ ಪಾಸ್ಪೋರ್ಟ್ ಅಂದ್ರೆ it is flying high.
Flying ಅಯ್ಯ.
Always fly high, always fly high.
ಏನು ಸರ್ ಫೋಟೋ ಸರ್ವಿಸ್ ತೊಗೊಳಕ್ಕೆ ಹೋಗ್ತಾ ಇದ್ದೀರಾ? ಪೇಡಾ?
ಪೇಯ್ಡ್.
ಫ್ರೀನಾ? ಫ್ರೀ ಪೇಡಾ?
ಪೇಯ್ಡ್.
ಫ್ರೀನಾ? ನಿಜವಲ್ಲ?
ಚಿಕ್ಕದಕ್ಕೆ ಫ್ರೀ, ದೊಡ್ಡದು ಬೇಕಂದ್ರೆ 1500 yen.
ಹಾಂ, Okay. ಚಿಕ್ಕದಂದ್ರೆ ಯಾವುದು? ಚಿಕ್ಕದು ಯಾವುದು?
Super nice.
ತಗೊಳ್ಳಿ ತಗೊಳ್ಳಿ, ಗಂಡ ಹೆಂಡ್ತಿ ಏನಾರು ಹುಡ್ಕೊಂಡ್ಬಿಡ್ತೀರಲ್ಲ. ತಗೊಳ್ಳಿ ತಗೊಳ್ಳಿ.
ಎಲ್ಲ ಬಿಲ್ಡಿಂಗು ತೊಳೆದಿಟ್ಟಾಗಿದೆ ಇದು.
ಅಲ್ವಾ, ಕ್ಲೀನ್ ಆಗಿದೆ.
ಹೌದು, ರೋಡ್ ತೊಳೆದಿಟ್ಟಾಗೆ.
ತುಂಬಾ ಚೆನ್ನಾಗಿದೆ.
ಸೂಪರ್, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿತ್ತಾ?
ಸೂಪರ್, ಕಳೆದೋಗ್ಬಿಟ್ಟಿದೀವಿ ನಾವು.
ಸಖತ್ತಾಗಿ ಎಂಜಾಯ್ ಮಾಡ್ತಾ ಇದಾರೆ ಎಲ್ಲರೂ. ಒಳ್ಳೆ ವ್ಯೂ ಗುರು, ಎಷ್ಟು ಕ್ಲೀನಾಗಿ ಆರ್ಗನೈಸ್ ಆಗಿದೆ.
ಅದಕ್ಕೆ ಅಪ್ಪ ಇದು ಇನ್ನು 2050ರಲ್ಲಿ ಇದೆ ಅಂತ ಹೇಳೋದು ಈ ದೇಶನ ಸುಮ್ಮನೆ ಹೇಳಲ್ಲ.
ಇದೆ ಆಗಸ್ಟ್ 18ನೇ ತಾರೀಕು ನಾವು ನಮ್ಮ ಮೂರನೇ ಯುರೋಪ್ ಟ್ರಿಪ್ನ ಸ್ಟಾರ್ಟ್ ಮಾಡ್ತಾ ಇದೀವಿ.
ಎಲ್ಗತ್ತಾ ಟೋಟಲ್ 8 ದೇಶ, ಸ್ವಿಟ್ಜರ್ಲೆಂಡು, ಜರ್ಮನಿ, ನೆದರ್ಲೆಂಡ್ಸು, 8 ಯುರೋಪಿಯನ್ ದೇಶಗಳು ಕರ್ಕೊಂಡು ಹೋಗ್ತಾ ಇದೀವಿ. ಆಗಸ್ಟ್ 18ನೇ ತಾರೀಕು 13 ದಿನ. ಈ ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ, ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ ನಿಮ್ಮ ಸ್ಲಾಟ್ಸ್ನ ಬುಕ್ ಮಾಡ್ಕೊಳ್ಳಿ.